ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಿಮಗೆ ನಾನಿವತ್ತೊಂದು ವಿಶೇಷ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು. ಏನು ವಿಶೇಷ ಕಾರ್ಯಕ್ರಮ ಅಂತೀರಾ ಸ್ನೇಹಿತರೆ? ಕಳೆದ ಸಂಚಿಕೆಯಲ್ಲಿ ನಾವು ಹುಣಸೂರಿನ ಶ್ರೀಯುತ ಅಬ್ದುಲ್ ಶುಕೂರ್ ಗುರುಗಳಿಗೆ ಡಾಕ್ಟರೇಟ್ ಪದವಿ ಬಂದಿರುವ ಬಗ್ಗೆ ಅವರ ಸಂದರ್ಶನವನ್ನು ಮಾಡಿದ್ದೆ. ಇವತ್ತು ಎಚ್ ಡಿ ಕೋಟೆ ತಾಲೂಕು ಗಣೇಶ್ಪುರ, ಭಾರತೀಪುರ ಹಾಗೂ ಕಾಡು ಹಂಪಾಪುರ ಮತ್ತು ಟೆಂಟ್ಗಳಲ್ಲಿ ಅವರ ಅಭಿಮಾನಿಗಳೆಲ್ಲ ಸೇರಿ, ಅವರ ಜನಾಂಗದವರೆಲ್ಲ ಸೇರಿ ಅವರನ್ನು ಗೌರವಿಸುವಂತಹ, ಸನ್ಮಾನ ಮಾಡುವಂತಹ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಸ್ನೇಹಿತರೆ, ಇದೊಂದು ಸನ್ಮಾನ ಕಾರ್ಯಕ್ರಮ ಅನ್ನೋದಕ್ಕಿಂತ ಶುಕೂರ್ ಗುರೂಜಿಗಳ ಹೆಗಲಿಗೆ ಮತ್ತಷ್ಟು ಜವಾಬ್ದಾರಿಗಳು ಬಿದ್ದಿದೆ ಅನ್ನೋದರ ಸಂಕೇತ ಇದು. ಅವರೇನು ಬಡವರಿಗೆ, ಹೆಣ್ಣು ಮಕ್ಕಳಿಗೆ ಮದುವೆಯನ್ನು ಮಾಡಿಸಿದ್ದಾರೆ, ಹಾಗೆ ಹೊಲಿಗೆ ಯಂತ್ರವನ್ನು ಕೊಡಿಸಿದ್ದಾರೆ, ಇನ್ನಷ್ಟು ದಾನ ಧರ್ಮ ಕೆಲಸ ಮಾಡಿದ್ದಾರೆ. ಅದೆಲ್ಲದರ ಮೇಲ್ಪಂಕ್ತಿಗೆ ಅವರು ಹೋಗಲಿ, ಅವರಿಂದ ಮತ್ತಷ್ಟು ಸಮಾಜ ಸೇವೆ ಕೆಲಸಗಳಾಗಲಿ ಅಂತೇಳಿ ಜನಗಳೆಲ್ಲ ಸೇರಿ ಅವರಿಗೆ ಮತ್ತಷ್ಟು ಭಾರವನ್ನು, ಜವಾಬ್ದಾರಿಯನ್ನು ಅವರ ಹೆಗಲಿಗೆ ಹೊರಿಸಿದ್ದಾರೆ ಅಂದರೆ ತಪ್ಪಾಗಲಾರದು. ಆ ಒಂದು ಸುಂದರ ಕಾರ್ಯಕ್ರಮಕ್ಕೆ ಎಚ್ ಡಿ ಕೋಟೆ ತಾಲೂಕಿಗೆ ನಾನು ಸಹ ಹೋಗಿದ್ದೆ. ಆ ನೈಜತೆಯನ್ನು ನಾನು ಕಣ್ಣಾರೆ ನೋಡಿ ಚಿತ್ರೀಕರಣವನ್ನು ಮಾಡಿದ್ದೆ. ಬಹಳ ಒಳ್ಳೆಯ ಕಾರ್ಯಕ್ರಮ. ಅವರಿಂದ ಮತ್ತಷ್ಟು ಸಮಾಜ ಸೇವೆ ಆಗಲಿ ಅಂತೇಳಿ ಆಶಿಸ್ತಾ ಬನ್ನಿ, ಈಗ ನಾವು ಎಚ್ ಡಿ ಕೋಟೆ ತಾಲೂಕಿಗೆ ಹೋಗೋಣ. ಅವ್ರಿಗೇನೆಲ್ಲ ಸನ್ಮಾನ ಮಾಡಿದ್ದಾರೆ, ಏನೆಲ್ಲ ಶುಭವನ್ನು ಹಾರೈಸಿದ್ದಾರೆ ಅಂತ ನೋಡೋಣ. ಹಾಗೆಯೇ ವೀಕ್ಷಕರು, ನಾವೊಂದು ಕಾರ್ಯಕ್ರಮವನ್ನು ಮುಗಿಸಿ ಬಂದಾಗ ಅವರ ಮತ್ತಷ್ಟು ಅಭಿಮಾನಿಗಳು ವಿ ಪಿ ಬೋರೆಯಲ್ಲಿರುವಂಥ ಅವರ ಕಚೇರಿಗೆ ಬಂದಿದ್ದರು. ಅವರಿಗೆ ಶಾಲು ಹೊದಿಸಿ ಹಾರವನ್ನು ಹಾಕಿ ಸನ್ಮಾನವನ್ನು ಮಾಡಿದ್ದಾರೆ. ಈ ಜವಾಬ್ದಾರಿಗಳ ಮೇಲೆ ಜವಾಬ್ದಾರಿ, ಗುರುತರದ ಜವಾಬ್ದಾರಿ ಅವರಿಗೆ ಬಿದ್ದಿದೆ. ನೋಡೋಣ, ಅವರಿಂದ ಮತ್ತಷ್ಟು ಸಮಾಜ ಸೇವೆ ಕಾರ್ಯಕ್ರಮ ನಡೀಲಿ, ನಾವು ವಾಹಿನಿಯವರು ಅವರಿಗೆ ಬೆಂಬಲವಾಗಿ ನಿಲ್ಲೋಣ, ಅವರಿಂದ ಮತ್ತಷ್ಟು ಕೆಲಸಗಳನ್ನು ಮಾಡಿಸ್ಕೊಳ್ಳೋಣ ಅಂತ ಹೇಳ್ತಾ ನಾವೀಗ ಹೋಗೋಣ ಎಚ್ ಡಿ ಕೋಟೆ ತಾಲೂಕಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೋಡ್ಕೊಂಡು ಬರೋದಕ್ಕೆ, ಹಾಗೆ ಹುಣಸೂರಿನ ಅವರ ಕಚೇರಿಯಲ್ಲಿ ನಡೆದಂತಹ ಸನ್ಮಾನ ಕಾರ್ಯಕ್ರಮವನ್ನು ನೋಡಿ ಬರೋದಕ್ಕೆ.
ಇವತ್ತು ಏನು ನಮ್ಮ ಕೋಟೆ ತಾಲೂಕಲ್ಲಿ ಇರೋಂಥ ಒಂದು ಭಾರತೀಪುರದಲ್ಲಿ ನಾನೊಂದು ಯಜಮಾನ ಆಗಿ ಇಲ್ಲಿ ಒಂದು ಮಸೀದಿ ಸೇವೆ ಮಾಡ್ತಾಯಿದ್ದೆ ಮಾಡ್ತಾಯಿದ್ದೀನಿ. ನಮ್ಮ ಮುಸ್ಲಿಂ ಗ್ರಾಮಕ್ಕೆ ಅಂತ ಅಲ್ಲ, ನಮ್ಮ ಇಲ್ಲಿ ನಾವೆಲ್ಲ ಇರೋದು ನಾವು ಮುಸ್ಲಿಮ್ಸು ಹಿಂದೂಗಳು ಅಂತ ನಾವು ಇಲ್ಲಿ ಜಾತಿ ಭಾವನೆ ಮಾಡಿಕೊಂಡು ನಾವು ಯಾರೂ ಇಲ್ಲ ಇಲ್ಲಿ. ನಾವೆಲ್ಲರೂ ಬಾಯಿ ಬಾಯಿ ಹಂಗೆ ಒಳ್ಳೆ ಚೆನ್ನಾಗಿದ್ದೀವಿ. ನಾನು ಬಂದರೆ ಇಲ್ಲಿಗೆ ಅಷ್ಟೇ ಗೌರವ ಕೊಡ್ತಾರೆ. ಇವತ್ತು ಕೋಟೆ ತಾಲೂಕು ಭಾರತೀಪುರದಲ್ಲಿ ಇವತ್ತು ಒಂದು ಡಾಕ್ಟರೇಟ್ ಪದವಿ ತೊಗೊಂಡಿದ್ದೀನಿ ಅಂದ್ಕೊಂಡು ಈ ಗ್ರಾಮದವರು ಮತ್ತು ಮುಸ್ಲಿಮ್ಸು ಗ್ರಾಮದವರು, ನಮ್ಮ ಕಮಿಟಿಯವರು ಎಲ್ಲರೂ ಬಂದು ನನಗೊಂದು ಸನ್ಮಾನ ಮಾಡೋರೆ. ಎಲ್ಲರಿಗೂ ನನ್ನ ವಂದನೆಗಳು. ಹಾಗೆ ನಮ್ಮ ಅಧ್ಯಕ್ಷರಿಗೂ ಎಲ್ಲ ನನ್ನ ವಂದನೆಗಳು. ಇವತ್ತು ಇವತ್ತು ಖುಷಿ ಪಡಂತೆ ದಿನ ಅಂತ ಅಂದರೆ ತುಂಬ ಜಾಗ ನನಗೆ ಸನ್ಮಾನಕ್ಕೆ ಕರೀತಾನೆ ಅವರೇ. ಡೈಲಿ ಒಂದು ಜಾಗ, ಎರಡು ಜಾಗ, ಮೂರು ಜಾಗ ಕರೀತಾನೆ ಅವರೇ. ಎಲ್ಲೆಲ್ಲಿ ಟೈಮ್ ಆಗುತ್ತೆ ಅಲ್ಲಲ್ಲಿ ಹೋಗ್ತಾನೆ ಇದ್ದೀನಿ. ಯಾಕೆ ಅಂತಂದರೆ ಎಲ್ಲರ ಮನಸ್ಸಲ್ಲಿ ನಾನು ಇದ್ದೀನಿ, ಮುಂದಕ್ಕೂ ಇರ್ತೀನಿ. ಅದಕ್ಕೋಸ್ಕರ ನನ್ನ ಅಭಿಮಾನಿಗಳು, ನನ್ನ ಫ್ರೆಂಡ್ಗಳು, ನನ್ನ ಜನಗಳು ಎಲ್ಲ ಎಲ್ಲೋದ್ರೂ ಗುರುಗಳೇ ಬನ್ನಿ, ಗುರುಗಳೇ ಬನ್ನಿ ಅಂತ ಹೇಳ್ತಾರೆ. ಆಮೇಲೆ ಇನ್ನೂ ಹೆಚ್ಚಿಗೆ ನಾನು ಡಾಕ್ಟರೇಟ್ ಪದವಿ ತಂದ ಮೇಲೆ ಇನ್ನೂ ಹೆಚ್ಚಾಗಿ ಗೌರವ ಕೊಟ್ಟು ಎಲ್ಲರೂ ಬರುತ್ತೆ. ಎಲ್ಲರಿಗೂ ನನ್ನ ಕಡೆಯಿಂದ ಎಲ್ಲರಿಗೂ ನನ್ನ ನಮಸ್ತೆಗಳು. Thank you ಅಣ್ಣ.
ಸರ್, ನಿಮ್ಮ ಗ್ರಾಮಕ್ಕೆ ಅಬ್ದುಲ್ ಶುಕೂರ್ ಗುರೂಜಿ ಅವರು ಬಂದಿದ್ದಾರೆ. ಅವ್ರು ಏನೇನು ಹಿನ್ನೆಲೆ ಕತೆ, ಏನೇನು ಮಾಡಿದ್ದಾರೆ ಈ ಊರಿಗೆ, ಅದಕ್ಕೊಂದು ಅಭಿಪ್ರಾಯ ತಿಳಿಸಿ ಸರ್.
ಸರ್, ಇವರು ಇಲ್ಲಿ ಬಂದಾಗ ಮಸೀದಿ ಯಾವುದೋ ರೀತಿ ಇತ್ತು. ಆಮೇಲೆ ಈ ಸಮಾಜದಲ್ಲಿ ಒಗ್ಗಟ್ಟಿರಲಿಲ್ಲ. ಇವ್ರು ಬಂದಮೇಲೆ ಈ ಥರ ಒಂದು ಮಸೀದಿ ಕಟ್ಟಿ ಒಗ್ಗಟ್ಟು ಮಾಡಿ, ಆಮೇಲೆ ಆ ಸಮಾಜಕ್ಕೆ ಅಂತೇನಿಲ್ಲ, ನಮ್ಮಗಳಿಗೂ ಕೂಡ ಅವರು ಹಿತೈಷಿಯಾಗಿ ಪ್ರತಿಯೊಂದು ನಮ್ಮ ಜೊತೆ ಕಷ್ಟ ಸುಖಕ್ಕೆ ಸ್ಪಂದಿಸೋರೆ. ಒಂದು ಎಷ್ಟೊತ್ತು ರಾತ್ರಿ ಫೋನ್ ಮಾಡಿದ್ರು ನಾವು ಹುಣಸೂರ್ಗೆ ಹೋಗಿ ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸ್ತಿದ್ದವರು ಅಂತ ನಮ್ಮ ಸ್ನೇಹಿತರಿದ್ದಾರೆ, ಗುರುಗಳಿದ್ದಾರೆ ಅಂತ ನಾವು ಹೋಗ್ತೀವಿ. ಕೆಲವು ದಿವಸ ನಾನು ಆಫೀಸ್ಗಳಿಗೂ ಹೋಗಿದ್ದೀನಿ ಕೆಲವೊಂದು ವಿಷಯಗಳಿಗೆ, ಎಲ್ಲದಕ್ಕೂ ಸ್ಪಂದಿಸ್ತಾರೆ. ಆಮೇಲೆ ಯಾವ ನನ್ನ ಜೊತೆನೇ ಕೂಡ ಹೇಳ್ತೀವಿ, ನಿಮ್ಗೆ ಯಾರಿಗಾದ್ರೂ ಕಷ್ಟ ಸುಖ ಇದ್ದರೆ ಹೇಳಿ, ಆಸ್ಪತ್ರೆಗೆ ನಾ ಸೇರಿಸ್ತೀನಿ ಮಾಡ್ತೀನಿ ಅಂತ. ಕೆಲವೊಂದು ಕ ಬಡವ್ರ ಬಗ್ಗರಿಗೆ ತುಂಬ ತೊಂದರೆ ಇರೋರಿಗೆ ಹೇಳಿ ಅಂತ. ಆ ಥರ ಹೇಳೋಂಥ ಜನ ಕಮ್ಮಿ ಅಲ್ವಾ ಸರ್?
ಓಕೆ, ಇವಾಗ ಇವ್ರಿಗೆ ಡಾಕ್ಟ್ರೇಟ್ ಪದವಿ ಸಿಕ್ಕಿದೆ, ನಿಮಗೆಲ್ಲ ಖುಷಿಯಾಗಿದೆಯಾ?
ಹೇ, ಭಾರಿ ಸಂತೋಷ ಸರ್. ಅದು ಹಬ್ಬದ ವಾತಾವರಣ ಭಾರತೀಪುರ ಗಣೇಶಪುರ ಎರಡಕ್ಕೂ.
ಹಾಂ ಹಾಂ
ಹುಣಸೂರಿಗೆ ಹೆಂಗೋ ಗೊತ್ತಿಲ್ಲ, ನಮ್ಮ ಭಾರತೀಪುರ ಗಣೇಶಪುರಕ್ಕೆ ಎರಡಕ್ಕೂ ಹಬ್ಬದ ವಾತಾವರಣ.
ಓಕೆ. ನಿಮ್ಮ ಈ ಗ್ರಾಮಕ್ಕೆ ಏನೇನು ಮಾಡಿದ್ದಾರೆ ಶುಕೂರ್ ಗುರೂಜಿಯವರು?
ಹೇಳಿದ್ರಲ್ಲ ಆಗಲೇ.
ತುಂಬ ಮಾಡಿದ್ದಾರೆ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಯಾಕಂದರೆ ಡಾಕ್ಟ್ರೇಟ್ ಕೊಡ್ಬೇಕಾದ್ರೆ ಸರ್ ಕೋಟಿಗಟ್ಟಲೆ ಇಟ್ಟಿರೋನ್ಗೂ ಡಾಕ್ಟ್ರೇಟ್ ಸಿಗಲ್ಲ. ಡಾಕ್ಟ್ರೇಟ್ ಕೊಡ್ಬೇಕಾದ್ರೆ ಅವ್ರು ಮಾಡಿರೋಂಥ ಸಮಾಜ ಸೇವೆಯಿಂದಲೇ ಡಾಕ್ಟ್ರೇಟ್ ಕೊಡೋದು, ಅರ್ಥ ಐತೆ. ಇವತ್ತು ಕೋ ನೂರು ಕೋಟಿ ಐನೂರು ಕೋಟಿ ಇಟ್ಟಿರೋನ್ಗೆ ಡಾಕ್ಟ್ರೇಟ್ ಸಿಕ್ಕಿಲ್ಲ. ಒಂದು ಸಮಾಜ ಸೇವೆಯಲ್ಲಿ ಇವ್ರನ್ನ ಗುರುತಿಸ್ಕೊಟ್ಟವ್ರೆ ಅಂದರೆ ಕರ್ನಾಟಕ ಸರ್ಕಾರಕ್ಕೂ ನಾವು ಅಭಿನಂದನೆ ಸಲ್ಲಿಸಬೇಕು.
ಎಲ್ಲ ನಮ್ಮ ನಮಸ್ಕಾರಗಳು. ಮೊದಲು ಒಂದು ಚಿಕ್ಕ ಹುಲ್ಲುಗುಡ್ಡಿತ್ತು ಇಲ್ಲಿ. ಆ ಹುಲ್ಲುಗುಡ್ಡಲ್ಲಿ ಒಂದು ಇಪ್ಪತ್ತು ವರ್ಷ ನಡೆಸ್ತು. ಆಮೇಲೆ ಒಳ್ಳೊಳ್ಳೆ ಜನ ಸೇರಿಕೊಂಡು ಮಸೀದಿ ಕಟ್ಟಬೇಕಂತ ಹೇಳ್ಬಿಟ್ಟು ಎಲ್ಲ ಪ್ರಯತ್ನ ಪಟ್ಟಿದ್ರು. ಪ್ರಯತ್ನ ಪಟ್ಟಾದ್ಮೇಲೆ ಏನಾದರು ನಮ್ಮ ದರ್ಗದವರು ಅವರೆಲ್ಲ ಸೇರಿಕೊಂಡು ಒಂದು ಸೀಟ್ ಹಾಕ್ಬಿಟ್ಟು ಒಂದು ಚಿಕ್ಕ ಮಸೀದಿ ಕಟ್ಟಿದ್ರು. ಕಟ್ಟಿದ್ಮೇಲೆ ಅದರಲ್ಲಿ ಒಂದು ಹತ್ತು ಹನ್ನೆರಡು ವರ್ಷ ಅದರಲ್ಲಿ ಮಾಡಿದ್ವು. ಆಮ್ಯಾಗ ಎಲ್ಲ ಸೇರ್ಕೊಂಡು ನಮ್ಮ ಯಜಮಾನ್ರು ಅವ್ರು ಬಂದರು, ಬೇರೆ ಕಡೆ ಎಲ್ಲ ಬಂದರು. ಬಂದ್ಬಿಟ್ಟು ಆಮೇಲೆ ಕೇರಳದಿಂದ ಇಂಜಿನಿಯರ್ ಬಂದರು. ಅವ್ರು ಬಂದು ನಾಲ್ಕು ಸತಿ ಎಲ್ಲ ನೋಡ್ಕೊಂಡು ಹೋದ್ರು. ಇಲ್ಲಿ ನೋಡ್ಕೊಂಡು ಹೋಗ್ಬಿಟ್ಟು ಇಲ್ಲಿ ಮಸೀದಿ ಕಟ್ಟಬೇಕಂತ ಪ್ರಯತ್ನ ಪಟ್ಟಿದ್ರು. ಆಮೇಲೆ ನಮ್ಮ ಯಜಮಾನ್ರಿಗೆಲ್ಲ ಕರೆಸ್ಬಿಟ್ಟು ಎಲ್ಲ ಕೇಳುವಾಗ ಕಟ್ಟನೆ ಅಂದರು. ಕಟ್ಬಿಟ್ಟು ಏನೋ ಈ ಗ್ರಾಮದಲ್ಲಿ ಒಂದು ಮಸೀದಿ ಇತ್ತಿಲ್ಲ, ಒಂದು ನಮಾಜ್ ಮಾಡೋಕ್ಕಂತ ಯಾವ ರೀತಿಯೂ ಇತ್ತಿಲ್ಲ. ಅದರೊಳಗಡೆ ಇದೊಂದು ಮ ದೇವ್ರ ಮನೆ ಕಟ್ಬಿಟ್ಟು ಹೆಂಗೋ ಇಲ್ಲಿ ಗಂಟ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಮುಂದೆನೇ ಎಲ್ಲ ಸೇರಿಕೊಂಡು ನಡ್ಸ್ಕೊಂಡು ಹೋಗಬೇಕು, ಅದೇ ನಮ್ಮ ಭಾವನೆ ಇರೋದು. ಒಬ್ಬರು ಬರಬೇಕು, ಅವ್ರು ಬರೋ ಇದು ಸಾವಿರಾರು ಜನಗಳಿದು ದೇವ್ರ ಮನೆ, ನಾನು ಒಬ್ಬಂದಲ್ಲ, ಸಾವಿರಾರು ಜನ ಸೇರ್ಕೊಂಡು ಮಾಡೋ ಇದು ನಡೀತಿದೆ. ಇಲ್ಲಿ ಹೆಂಗೋ ದೇವ್ರ ದೇವ್ರು ನಡೀತಾ ಇದ್ದಾರೆ. ನಮ್ಮ ಅಧ್ಯಕ್ಷರು ಇದರಲ್ಲಿ ಎಲ್ಲಿ ಗಂಟ ನಡೆದಿದೆ, ಇಲ್ಲಿ ಮುಂದಕ್ಕೂ ನಡ್ಕೊಂಡು ಹೋಗಬೇಕು ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಶುಕ್
ನಾನು ಹೇಳೋದೇನಪ್ಪ ಅಂದರೆ, ಈ ಮಸೀದಿ ಕಟ್ಟೋ ಮುನ್ನ ಒಂದು ಸಿಂಪಲಾಗಿ ಒಂದು ಮಸೀದಿಯನ್ನು ನಿರ್ಮಾಣ ಮಾಡಿದ್ವು.
जाओ जाओ हम जाओ, मैं यहाँ फंक्शन में। जल्दी जाओ।
ಇಲ್ಲಿ ನಮ್ಮ ಗುರೂಜಿ ಶುಕ್ ಅಬ್ದುಲ್ ಶುಕೂರ್ ಅವರು ಇಲ್ಲಿಗೆ ಯಜಮಾನರು ಅಂತ ಬಂದಿದ್ದ ದಿನ ಪ್ರತಿಯೊಂದು ಒಂದು ಮೈನಾರಿಟಿ ಆಫೀಸಲ್ಲಿರ್ಬೋದು, ಒಂದು ವಕ್ಫ್ ಬೋರ್ಡು ಈ ಸಂಬಳ ಅಂತ ಬರುತ್ತೆ, ಅಂದರೆ ಹಜ್ರತ್ ಹಾಗೂ ಮೌಜನಿಗೆ ಸಂಬಳ ಅಂತ ಅದನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಭಾಳಷ್ಟು ಅಂದರೆ ಹೇಳೋಕ್ಕಾಗದಷ್ಟು ತುಂಬ ಇದು ನಮಗೆ ಮಾಡಿಕೊಟ್ಟಿದ್ದಾರೆ. ಹಾಗೂ ಪ್ರತಿಯೊಂದರಲ್ಲೂ ಕಷ್ಟ ಅಂದ ಅಂದವರಿಗೂ ಕೈಯನ್ನು ಹಿಡಿದಿದ್ದಾರೆ. ಅದರಿಂದ ನಮ್ಮ ಗುರೂಜಿಯವರು ಮುಂದಕ್ಕೂ ಹೀಗೇನೆ, ಮುಂದಕ್ಕೂ ಸಹ ಹೀಗೆ ನಮ್ಮ ಜೊತೆ ಪ್ರತಿಯೊಂದು ಕಾರ್ಯಕರ್ತರಲ್ಲಿ ಹಂಚಿಕೊಂಡು ಹೋಗ್ಬೇಕಂತ ನಮ್ಮ ಕೋರಿಕೆ ಇದೆ. ಹಾಗೂ ನಮ್ಮ ಭಾರತೀಪುರದ ಗ್ರಾಮಸ್ಥರು ಅಷ್ಟೇ, ನಮ್ಮ ಮುಸ್ಲಿಮ್ಸು ಪ್ರತಿಯೊಬ್ಬರು ವಕ್ಫ್ ಬೋರ್ಡಿಂದ ಬರೋ ನಮ್ಮ ಕಮಿಟಿ ಮೆಂಬರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಹೀಗೆ ಒಗ್ಗಟ್ಟಾಗಿ ಸೇರಿ ಈ ಮಸೀದಿಯನ್ನು ಇದೇ ಥರ ಮುಂದೂಡಿಕೆ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ನಿಮ್ಮ ಹೆಸರು ಸರ್?
ಶೇಖ್ ಜಮೀರ್, ಕಾಡಂಪಾಪುರ, ಬ್ರಾಕೆಟ್ ಉದಯನಗರ.
ಮತ್ತೆ ಶುಕೂರ್ ಸಾಹೇಬರು ಬರ್ಬೇಕಾದ್ರೆ ಈ ಒಂದು ಮಸೀದಿ ಆಗಿತ್ತು ಅಂದರೆ ಒಂದು ಶೀಟಿನ ಮನೆ ಇತ್ತು. ಇವತ್ತು ಇವ್ರು ಬಂದ ಮೇಲೆ ಈ ಥರ ಒಂದು ಮಸೀದಿ ಇಂಪ್ರೂವ್ ಮಾಡಿದ್ದಾರೆ. ನಮ್ಮ ಗ್ರಾಮದಲ್ಲಿ ಒಂದು ಕಷ್ಟ ಸುಖಕ್ಕೆ ನಮ್ಮ ಜೊತೆ ಸ್ಪಂದಿಸ್ಕೊ ಬಂದಿದ್ದಾರೆ. ಇವತ್ತು ಇವ್ರಿಗೆ ಡಾಕ್ಟ್ರೇಟ್ ಸಿಕ್ಕಿದೆ ಅಂದರೆ ಅದು ಖುಷಿ ಪಡೋಂಥ ವಿಷಯನೇ. ಯಾಕಂದರೆ ಅದು ಐದು ಕೋಟಿ ಜನದಲ್ಲಿ, ಕರ್ನಾಟಕದಲ್ಲಿರೋಂಥ ಆರು ಕೋಟಿ ಜನದಲ್ಲಿ ಬೆರಳೆಣಿಕೆ ಎಷ್ಟು ಸಿಕ್ಕೋದು ಐದು ಜನಕ್ಕೂ ಹತ್ತು ಜನಕ್ಕೂ. ಅದರಲ್ಲಿ ಶುಕ್ರೂರ್ ಸಾಹೇಬ್ರನ್ನ ಗುರುತಿಸಿ ಕೊಟ್ಟಿದ್ದಾರೆ ಅಂದರೆ ನಾವೆಲ್ಲ ಹೆಮ್ಮೆ ಪಡೋಂಥ ವಿಷಯನೇ. ನಮ್ಮ ಗ್ರಾಮದವ್ರು ಇರ್ಬೋದು, ಹುಣಸೂರವ್ರು ಇರ್ಬೋದು, ಎಲ್ಲರೂ ನಾವು ಭಾರಿ ಖುಷಿ ಪಡ್ತೀವಿ. ಅದಕ್ಕೋಸ್ಕರ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದೇ ಈ ರೀತಿ ಎಲ್ಲ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ರೀತಿಯಲ್ಲಿ ಇವರಿಗೆ ಸನ್ಮಾನ ಮಾಡಬೇಕು ಅನ್ನೋದು ನಮ್ಮ ಗ್ರಾಮಸ್ಥರಲ್ಲೂ ಇದೆ. ದಯವಿಟ್ಟು ಆ ದಿನ ಹತ್ರ ಬರುತ್ತೆ, ಆವಾಗ ಖಂಡಿತವಾಗ್ಲೂ ಮಾಡ್ತೀವಿ. ತಮ್ಮನ್ನೆಲ್ಲ ಕರಿತೀವಿ, ದಯವಿಟ್ಟು ಬನ್ನಿ. ಬನ್ನಿ.
ಸ್ನೇಹಿತರೆ, ಹುಣಸೂರಿನ ಏನು ವಿ ಪಿ ಪುರ ಇದೆ, ಮಸೀದಿಯ ಪಕ್ಕದಲ್ಲಿರುವಂಥ ಏನು ಶುಕೂರ್ ಗುರೂಜಿಗಳ ಏನು ಒಂದು ಆಫೀಸ್ ಇದೆ, ಅಲ್ಲಿಗೆ ಅವರ ಸ್ನೇಹಿತರು, ಬಂಧುಗಳು, ಹಿತೈಷಿಗಳು ಬಂದು ಇವತ್ತು ಅವ್ರನ್ನ ಗೌರವಿಸಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ನಾವು ಮಾಸು ಅವರು ಹಾಗೂ ಲೋಕೇಶ್ ಬಾಬು ಅವರು ನಮ್ಮ ವಾಹಿನಿಯಿಂದ ತಮ್ಮನ್ನು ಭೇಟಿ ಮಾಡೋಕ್ಕೆ ಬಂದಿದ್ದೀವಿ. ಹೇಳಿ ಸರ್, ಇವತ್ತು ಅವರಿಗೆ ನೀವು ಸನ್ಮಾನ ಮಾಡಿದ್ದೀರಿ ನಗ್ನಗ್ತಾ, ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ನಿಮ್ಮ ಹೆಸರೇನು?
ಅಯಾಜ್ ಅಹಮದ್ ಅಂತ ನನ್ನ ಹೆಸರು. ನಮ್ಮ ಕರ್ನಾಟಕ ಜನಕ್ಕೆ ನಮಸ್ಕಾರ ಎಲ್ಲರಿಗೂ. ಆಮೇಲೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿಗೆ ಡಾಕ್ಟ್ರ್ ಬಂದು ಸಿಕ್ಕಿರೋದು ನಮಗೆ ಹೆಮ್ಮೆ, ಹೆಮ್ಮೆದು ಮಾತು ನಮಗೆ ಹೇಳ್ಬೇಕಂದ್ರೆ. ಮಾತ್ರ ರೈತರ ಸಂಘದ ಗೌರವ ಅಧ್ಯಕ್ಷರು ಕರ್ನಾಟಕದಲ್ಲಿ ಮೈಸೂರು ಡಿಸ್ಟ್ರಿಕ್ಟ್ ಜಿಲ್ಲೆಗೆ. ಆಮೇಲೆ ಅವರಿಂದ ಅವ್ರು ದಾನ ಮಾಡೋದ್ರಲ್ಲಿ ಇರಲಿ, ಏನೇ ಇರಲಿ, ಮದುವೆ ಕಾರ್ಯಕ್ಕಿರಲಿ, ಒಂದು ಟೈಲರಿಂಗ್ ಮಿಷಿನ್ ಆಗಲಿ, ಯಾರಿಗೂ ಬಂದ್ರೂ ಇವತ್ತು ಗಂಟ ನಾವು ನೋಡ್ತಾ ಒಂದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀವಿ ನಾವು. ಅವರು ರೈತರ ಸಂಘದ ಸೇರಕ್ಕಿಂತ ಮುಂಚೆಯಿಂದ ನೋಡ್ತಾ ಇದ್ದೀವಿ, ಜನಗಳ ಸೇವೆದು ಮಾಡ್ಕೊಂಡು ಹೊಂಟವ್ರೆ. ಇವತ್ತು ನಮಗೆ ಅದು ಮಾಡೋಕ್ಕಂದ್ರೆ ಅವ್ರಿಗೆ ಎಲ್ಲರಿಗೂ ಸಿಕ್ಕಿಲ್ಲ ಇಂಥ ಅವಕಾಶಗಳು ನಮಗೆ ಮಾಡೋದಕ್ಕೆ. ಅವ್ರಿಗೆ ಈ ಸಿಕ್ಕಿರೋದು ಭಾಳ ಹೆಮ್ಮೆ ಅಂತೀವಿ ನಾವು. ನಮ್ಮ ಜನ ಆಗಲಿ, ಏನೇ ಆಗಲಿ, ನಮ್ಮ ಹಿಂದೂ ಮುಸ್ಲಿಮ್ಸು ಸಿಖ್ ಇಸಾಯಿ ಎಲ್ಲರೂ ಸೇರಿ ನಾವು ಒಂದು ಇದು ಒಂದು ಖುಷಿ ಪಡಬೇಕು ನಾವು. ನಮ್ಮ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿಗೆ ಸಿಕ್ಕಿರೋದು ನಾವು ಒಂದು ಹೆಮ್ಮೆದು ಮಾತು ಅಂತೀವಿ ನಾವು. ನಮ್ಮ ಶುಕೂರ್ ಅಬ್ದುಲ್ ಶುಕೂರ್ ಅವರು ಗೌರವ ಅಧ್ಯಕ್ಷರು ರೈತರ ಸಂಘದ ಅಂತ ನಾವು ಅದನ್ನು ಒಂದು ಹೆಮ್ಮೆ ಪಡ್ತೀವಿ. ಅದೊಂದು ಪೋಸ್ಟ್ ತರಬೇಕಂದ್ರೂ ಭಾಳ ಇದ್ದಲ್ಲ ಇದು. ನಮ್ಮ ಹುಣಸೂರು ಜಿಲ್ಲೆಗೆ ನಮಗೆ ಸಿಕ್ಕಿರೋದನ್ನೇ ಭಾಳ ಹೆಮ್ಮೆದು ಮಾತಂತೀವಿ ನಾವು. ಅದು ನಾವು ತಿಳ್ಕೊರೋರ್ಗೆ ಗೊತ್ತಿರೋದು ಅದು ಮಾತ್ರ. ಎಲ್ಲರಿಗೂ ಸಿಕ್ಕೋದು ಇವತ್ತು ಗಂಟ ನಾವು ನೋಡಿದಲ್ಲ ನಮ್ಮ ಕಣ್ಣಿಂದ. ನಮ್ಮ ಶುಕೂರ್ ಅವ್ರಿಗೆ ಸಿಕ್ಕಿರೋದು ನಾವು ಭಾಳ ಇದು ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಹೇಳಿ ಸರ್, ತಮ್ಮ ಹೆಸರು?
ಸಲ್ಮಾನ್.
ಸನ್ಮಾನ್ ಅವರೇ, ನಿಮ್ಮ ಏನು ಸ್ನೇಹಿತರು ಅಂತೀವಿ, ಗುರುಗಳು ಅಂತೀವಿ, ಹಿತೈಷಿಗಳು ಅಂತೀರಿ, ಶುಕುರ್ ಗುರೂಜಿಗಳಿಗೆ ಇವತ್ತು ಗೌರವ ಡಾಕ್ಟರೇಟ್ ಬಂದಿದೆ. ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡಿರೋರಿಗೆ ಮಾತ್ರ ಡಾಕ್ಟಿಗೆ ಡಾಕ್ಟ್ರೇಟ್ ಬರಲಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಒಂದರಲ್ಲಿ ಯಾವುದಾದ್ರೂ ಒಂದು ರಿಸರ್ಚ್ ಮಾಡಿರಬೇಕು ಅಥವಾ ಎಲ್ಲರೊಡನೆ ಬೆರ್ತಿರಬೇಕು. ಅಂಥ ವ್ಯಕ್ತಿ ಇವತ್ತು ಗೌರವ ಡಾಕ್ಟ್ರೇಟು ಪಡೀಲಿಕ್ಕೆ ಸಾಧ್ಯ. ಬಹಳಷ್ಟು ಕಡಿಮೆ ಜನಕ್ಕೆ ಡಾಕ್ಟ್ರೇಟ್ ಬಂದಿರೋದು. ಹೇಳಿ ಸರ್, ನಿಮ್ಮ ಗುರುಗಳು ಅವ್ರಿಗೆ ಡಾಕ್ಟ್ರೇಟ್ ಬಂದಿರೋದ್ರ ಬಗ್ಗೆ ಸರ್.
ನಮ್ಮ ಅಣ್ಣ ಹೇಳ್ದಂಗೆ ಇವಾಗ ನಮ್ಮ ಅಣ್ಣ ಹೇಳ್ದಂಗೆ ನಮಗೇನು ಖುಷಿ ಅಂದರೆ, ಇವಾಗ ನಾವು ಚಿಕ್ಕವರು ಅಂದರೂ ನಮ್ಮ ಏನೇ ಕೆಲಸ ಇರಲಿ, ಮೀಲಾದಿರಲಿ, ಒಂದೇನಾದರೂ ಫಂಕ್ಷನ್ ಇರಲಿ, ಎಲ್ಲ ಕಡೆಯೂ ನಮಗೆ ಸಹಾಯ ಮಾಡ್ತಾರೆ. ಅಂದರೆ ಏನಂದರೆ ನಾವು ಚಿಕ್ಕವರು ದೊಡ್ಡವರು ಅಂತ ಇವಾಗ ಗಂಟ ಅವರು ಇದು ಮಾಡಿಲ್ಲ. ಯಾರೇ ಬಂದ್ರೂ ಏನಾದರೂ ಹೇಳಿದ್ರು, ಯಾರು ಬೇರೆಯವ್ರದ್ದು ಮದುವೆ ಇದ್ರೂ ಅವ್ರಿಗೆ ಹೇಳಿದ್ರೆ ಅಣ್ಣ ಈ ಥರ ಪ್ರಾಬ್ಲಮ್ ಐತೆ ಅಂದ ತಕ್ಷಣ ಅವ್ರು ನಮ್ಗೆ ಸಹಾಯ ಮಾಡೋರೆ. ಅಂದರೆ ನಮಗೆ ಭಾಳ ಖುಷಿ ಆಗ್ತೈತೆ ಅವ್ರಿಗೆ ಒಂದು ಈ ಥರ ಒಂದು ದೊಡ್ಡದು ಇದು ಸಿಕ್ಕೈತೆ,
ಡಾಕ್ಟ್ರು.
ಡಾಕ್ಟ್ರು ಅದು ಇದು ಸಿಕ್ಕೈತೆ ಅಂತ ಒಂದು ಖುಷಿ ಆಗ್ತೈತೆ ನಮಗೆ.
ಸ್ನೇಹಿತರೆ, ಇಲ್ಲಿ ಅವರ ಸ್ನೇಹಿತರು ಮತ್ತು ಹಿತೈಷಿಗಳು ಬಂದು ಅವ್ರನ್ನ ಸನ್ಮಾನ ಮಾಡಲಿಕ್ಕೆ ನೋಡಿದ್ದಾರೆ. ನಿಜವಾಗ್ಲೂ ಈ ಸನ್ಮಾನಕ್ಕೆ ಒಂದು ಅರ್ಥ ಇದೆ. ಯಾಕಿದೆ ಅಂತಂದರೆ, ಒಬ್ಬ ವ್ಯಕ್ತಿಗೆ ಒಳ್ಳೆಯ ಕೆಲಸ ಮಾಡ್ದ ಅಂದಾಗ ಅವ್ರಿಗೆ ಒಂದು ಒಳ್ಳೆಯ ಹುದ್ದೆ ಬರೋದು ಸಹಜ. ಅವ್ರಿಗೆ ಸನ್ಮಾನ ಅನ್ನೋದಕ್ಕಿಂತ ಇದು ಶುಕೂರ್ ಗುರೂಜಿಗಳಿಗೆ ಮತ್ತಷ್ಟು ಜವಾಬ್ದಾರಿ ಕೊಟ್ಟಂತಹ ಕೆಲಸ ಇದು. ಯಾಕೆಂದರೆ ನೋಡು, ಅವ್ರಿಗೆ ಸನ್ಮಾನ ಮಾಡಿದ್ರು, ಅವ್ರಿಗೆ ಗೌರವ ಡಾಕ್ಟ್ರೇಟ್ ಬಂತು, ಅವ್ರು ಹತ್ತು ಜನಕ್ಕೆ ಮದುವೆ ಮಾಡಿಸಿದ್ರು, ಒಂದು ಐವತ್ತು ಜನಕ್ಕೆ ವಿಧವೆಯರಿಗಾಗಲಿ ಒಳ್ಳೆಯವ್ರಿಗಾಗಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಇದು ಅವರ ಜವಾಬ್ದಾರಿಯನ್ನು ಹೆಚ್ಚಿಸುತ್ತೆ ಹೊರತು ಅವರ ಗೌರವಕ್ಕಿಂತ ಅವ್ರ ಕೆಲಸ ಜಾಸ್ತಿ ಆಗಲಿ ಅನ್ನೋದೇ ನಮ್ಮ ಆಶಯ ಅಂತ ಹೇಳ್ತಾ ನಾವಿವತ್ತು ಮಾಧ್ಯಮದವರು ಇಲ್ಲಿಗೆ ಬಂದಿದ್ದೇವೆ. ಶುಕೂರ್ ಗುರೂಜಿ ಅವರಿಗೆ ಅವರ ಆಫೀಸ್ನಲ್ಲೇ ಸನ್ಮಾನವನ್ನು ಮಾಡಿದ್ದಾರೆ. ನಾವು ಹೇಳಿದಾಗೆ ಇನ್ನಷ್ಟು ಕೈಗಳು, ಅವ್ರದ್ದು ಎರಡು ಕೈಗಳು, ಈಗ ಬಂದಿರೋದು ಒಂದು ಹತ್ತು ಕೈಗಳು, ಅಲ್ಲಿಗೆ ಹನ್ನೆರಡು ಕೈಗಳಾಯಿತು. ಇದ್ರ ಜೊತೆ ನೂರಾರು ಕೈಗಳು ಅವ್ರ ಕೈಯಲ್ಲಿ ಸೇರಿದ್ರೆ ಅವ್ರು ಇನ್ನೂ ಒಳ್ಳೆಯ ಕೆಲಸ ಮಾಡಲಿ ಅಂತ ನಾವು ಆ ದೇವರಲ್ಲಿ ಹೇಳ್ಕೊಳ್ತಾ ಶುಕೂರ್ಜಿ ಗುರುಜಿಗಳಿಗೆ ಮತ್ತೊಮ್ಮೆ ನಮ್ಮ ವಾಹಿನಿಗಳಿಂದ ಅವ್ರಿಗೆ ಅಭಿನಂದಿಸ್ತಾ ಇದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.